ನಮಸ್ಕಾರ. ಮಹಾಭಾರತದ ಈ ಸಂಚಿಕೆಗೆ ತಮಗೆ ಸ್ವಾಗತ. ದ್ರುಪದ ಮಹಾರಾಜನ ಅನುಮತಿಯನ್ನು ಪಡೆದು ಪಾಂಡವರು, ಕುಂತಿ, ಕೃಷ್ಣೆ ಮತ್ತು ಶ್ರೀಕೃಷ್ಣ ಬಲರಾಮರು ಸಹ ಹಸ್ತಿನಾಪುರಕ್ಕೆ ಬಂದರು. ಇಡೀ ನಗರ ಇವರ ಆಗಮನಕ್ಕೆ ಸಜ್ಜಾಗಿತ್ತು. ರಸ್ತೆಯ ಇಕ್ಕೆಲಗಳಲ್ಲೂ ಜನಸಂದಣಿ ಕಿಕ್ಕಿರಿದು ನೆರೆದಿತ್ತು. ಜನರು ಭಾವುಕರಾಗಿ ಮಾತನಾಡಿಕೊಳ್ಳುತ್ತಿದ್ದರು. ಈತ ಮತ್ತೆ ಪಾಂಡುರಾಜನಂತೆಯೇ ಮರಳಿ ಬಂದ. ಈ ಧರ್ಮರಾಯ ನಮ್ಮ ಪುಣ್ಯದಿಂದ 100 ಕಾಲ ನಮ್ಮೊಂದಿಗೆ ಇರಲಿ ಎಂದು ಮಾತನಾಡಿಕೊಳ್ಳುತ್ತಿದ್ದರು. ಅದು ಪಾಂಡವರಿಗೂ ಸಹ ಕೇಳಿಸುತ್ತಿತ್ತು. ಕೆಲವರಂತೂ ಭಾವುಕರಾಗಿ ಕಣ್ಣೀರು ಸುರಿಸುತ್ತಿದ್ದರು. ಇವರನ್ನು ಕೆಲವು ಕೌರವರು ಬಂದು ಎದುರುಗೊಂಡರು. ಇವರನ್ನು ಕರೆದುಕೊಂಡು ಅರಮನೆಗೆ ಹೊರಟರು. ಅರಮನೆಯಲ್ಲಿ ಧೃತರಾಷ್ಟ್ರ, ಭೀಷ್ಮ ಮುಂತಾದ ಹಿರಿಯರಿಗೆ ಪಾಂಡವರು ಕಾಲು ಮುಟ್ಟಿ ನಮಸ್ಕಾರ ಮಾಡಿದರು. ನಂತರ ಕಿರಿಯರೊಂದಿಗೆ ವಿಶ್ವಾಸದಿಂದ ಪ್ರೀತಿಯಿಂದ ಮಾತನಾಡಿಸಿದರು. ಮರಳಿ ತಮ್ಮ ತಮ್ಮ ಗೃಹಗಳಿಗೆ ಹೊರಟರು. ಸ್ವಲ್ಪ ಕಾಲವಾಯಿತು. ಈ ಧೃತರಾಷ್ಟ್ರ ಭೀಷ್ಮರು ಪಾಂಡವರನ್ನು ಅರಮನೆಗೆ ಕರೆಸಿದರು. ಅಲ್ಲಿ ಧೃತರಾಷ್ಟ್ರ ಯುಧಿಷ್ಠಿರನೊಂದಿಗೆ ನುಡಿದ. ಯುಧಿಷ್ಠಿರ, ನೀವು ಮತ್ತು ನನ್ನ ಮಕ್ಕಳು ವೈಮನಸ್ಯದಿಂದ ಜಗಳವಾಡುವುದು ಬೇಡ. ನೀವು ಖಾಂಡವ ಪ್ರಸ್ಥಕ್ಕೆ ಹೋಗಿ ಅಲ್ಲಿ ರಾಜಧಾನಿಯನ್ನಾಗಿ ಮಾಡಿಕೊಂಡು ಅರ್ಧ ರಾಜ್ಯವನ್ನು ನೀವು ಅನುಭವಿಸಿ ನೆಮ್ಮದಿಯಿಂದ ಹಾಯಾಗಿರಿ ಎಂದು ಹೇಳಿದ. ಯುಧಿಷ್ಠಿರನು ಅದನ್ನು ಮರುಮಾತಿಲ್ಲದೆ ಅಂಗೀಕರಿಸಿದ. ಖಾಂಡವ ಪ್ರಸ್ಥಕ್ಕೆ ಇವರುಗಳು ಬಂದರು. ಆ ಖಾಂಡವ ಪ್ರಸ್ಥದಲ್ಲಿ ಒಂದು ದೊಡ್ಡ ನಗರವನ್ನು ಇವರು ನಿರ್ಮಾಣ ಮಾಡಿದರು. ಶ್ರೀಕೃಷ್ಣನು ಜೊತೆಯಲ್ಲಿಯೇ ಇದ್ದ. ಆಗ ಈ ನಗರಕ್ಕೆ ಅದೆಂತಹ ಕೋಟೆ, ಎತ್ತರವಾದ ಕೋಟೆ, ಸಾಗರದಂತೆ ಆಳವಾದ ಅಗಳಿ, ಗರುಡನ ರೆಕ್ಕೆಯಂತೆ ವಿಶಾಲವಾದ ಬಾಗಿಲು, ವಿಶಾಲವಾದ ರಸ್ತೆಗಳು, ಅಲ್ಲಿ ಮಂದರದಂಥ ಬಹುಮಹಡಿ ಕಟ್ಟಡಗಳೇನು, ಈ ಕೆರೆ ಕುಂಟೆ ಬಾವಿಗಳಲ್ಲಿ ಕಮಲ ಕೆನ್ನೈದೆಲೆಗಳು, ತಾವರೆಗಳು, ಜಲಪಕ್ಷಿಗಳು, ಮತ್ತು ಉದ್ಯಾನವನಗಳಲ್ಲಿ ಈ ಶುಕ ಪಿಕ ಮಯೂರದಂತಹ ಪಕ್ಷಿಗಳೇನು, ಅವರ ಅರಮನೆಯಂತೂ ಕುಬೇರನ ಅರಮನೆಯ ಹಾಗೆ ಇತ್ತು. ಹೀಗೆ ಒಳ್ಳೆಯ ಇಂದ್ರನ ಅಮರಾವತಿಯಂತೆ ಇತ್ತು ಆ ನಗರ. ಹಾಗಾಗಿ ಅದಕ್ಕೆ ಇಂದ್ರಪ್ರಸ್ಥ ಎಂದೇ ನಾಮಕರಣವಾಯಿತು.
ಇವೆಲ್ಲವನ್ನು ವ್ಯವಸ್ಥಿತ ಮಾಡಿದ ಮೇಲೆ ಶ್ರೀಕೃಷ್ಣ ದ್ವಾರಕಕ್ಕೆ ಹಿಂತಿರುಗಿದ. ದ್ರೌಪದಿ ತನ್ನ ಪತಿಯನ್ನು ಐವರನ್ನು ಅತ್ಯಂತ ವಿಶೇಷ ಗೌರವ, ಪ್ರೀತಿ, ಆದರಗಳಿಂದ ಸೇವಿಸುತ್ತಿದ್ದಳು. ಒಂದು ದಿನ ಈ ನಾರದ ಮಹರ್ಷಿಗಳು ಪಾಂಡವರ ಅರಮನೆಗೆ ಬಂದರು. ಅವರಿಗೆ ಅರ್ಘ್ಯ ಪಾದ್ಯಗಳ ಸತ್ಕಾರವಾಯಿತು. ಎಲ್ಲರೂ, ಕುಂತಿ, ಪಾಂಡವರು, ಕೃಷ್ಣ ಎಲ್ಲರೂ ನಾರದರ ಆಶೀರ್ವಾದವನ್ನು ಪಡೆದರು. ನಾರದರು ಪಾಂಡವರೊಂದಿಗೆ ಏಕಾಂತದಲ್ಲಿ ಮಾತನಾಡಿದರು. ಒಂದು ಸಂಗತಿಯನ್ನು ಹೇಳಿದರು. ಆ ಸಂಗತಿ ಏನೆಂದರೆ, ಹಿಂದೆ ಹಿರಣ್ಯಕಶಿಪುವಿನ ವಂಶದಲ್ಲಿ ನಿಕುಂಭ ಎನ್ನುವ ಆ ರಾಕ್ಷಸನಿದ್ದ. ಅವನಿಗೆ ಇಬ್ಬರು ಮಕ್ಕಳಿದ್ದರು, ಸುಂದ ಮತ್ತು ಉಪಸುಂದ ಎಂದು. ಆ ಇಬ್ಬರು ಬಹಳ ಅನ್ಯೋನ್ಯತೆಯಿಂದ ಇದ್ದರು. ಅವರ ಭ್ರಾತೃ ಪ್ರೇಮ ಎಷ್ಟಿತ್ತು ಎಂದರೆ ಒಬ್ಬರಿಗೊಬ್ಬರು ಬಿಟ್ಟು ಅವರು ಇರಲೇ ಇಲ್ಲ. ಒಂದೇ ಅರಮನೆಯಲ್ಲಿ ಇದ್ದರು, ಒಂದೇ ರಾಜ್ಯವನ್ನಾಳುತ್ತಿದ್ದರು, ಒಂದೇ ತಟ್ಟೆಯಲ್ಲಿ ಒಂದೇ ವಿಧದ ಊಟವನ್ನು ಮಾಡುತ್ತಿದ್ದರು. ಒಬ್ಬರನ್ನು ಬಿಟ್ಟು ಇನ್ನೊಬ್ಬರು ಮಾತನ್ನೇ ಆಡುತ್ತಿರಲಿಲ್ಲ, ಯಾವ ಕಾರ್ಯವನ್ನೂ ಸಹ ಕೈಗೊಳ್ಳುತ್ತಿರಲಿಲ್ಲ. ಅಷ್ಟರ ಮಟ್ಟಿಗೆ ಇದ್ದರು. ಕಾಲವಾದಂತೆ ಅವರಿಬ್ಬರಿಗೂ ಈ ತ್ರಿಲೋಕಗಳಿಗೆ ನಾವು ರಾಜರಾಗಬೇಕು ಎನಿಸಿತು. ಹಾಗಾಗಿ ಅವರು ವಿಂಧ್ಯ ಪರ್ವತಕ್ಕೆ ಹೋಗಿ ಅಲ್ಲಿ ಕಠಿಣವಾದ ತಪಸ್ಸಿಗೆ ನಿಂತರು. ಅವರು ಒಂಟಿ ಕಾಲಲ್ಲಿ ಉಂಗುಷ್ಟದ ಮೇಲೆಯೇ ಎರಡೂ ಕೈಗಳನ್ನು ಮೇಲೆತ್ತಿಕೊಂಡು ಈ ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡಲು ಆರಂಭ ಮಾಡಿದರು. ಅವರ ತಪಸ್ಸು ದಿನದಿಂದ ದಿನಕ್ಕೆ, ವರ್ಷದಿಂದ ವರ್ಷಕ್ಕೆ ಭೀಷಣವಾಗುತ್ತಾ ಹೋಯಿತು. ಕಡೆಗೆ ಅವರು ತಮ್ಮ ಮೈಯಿನ ಮಾಂಸವನ್ನೇ ಅಗ್ನಿಗೆ ಕತ್ತರಿಸಿ ಆಹುತಿ ಕೊಡುವುದಕ್ಕೆ ಆರಂಭ ಮಾಡಿದರು. ಅವರ ತಪಸ್ಸಿನ ಭೀಷಣತೆಗೆ ಆ ವಿಂಧ್ಯ ಪರ್ವತವೇ ಕಾದು ಹೊಗೆಯಾಡಲಾರಂಭಿಸಿತು. ಆಗ ದೇವತೆಗಳು ಇವರ ತಪಸ್ಸನ್ನು ನಾವು ಏನಾದರೂ ಮಾಡಿ ಭಂಗಗೊಳಿಸಬೇಕು ಎಂದು ಪ್ರಯತ್ನಿಸಿದರು. ಅವರ ಮುಂದೆ ಈ ಭೋಗದ ವಸ್ತುಗಳನ್ನು ಇಟ್ಟರು, ಅವರು ವಿಚಲಿತರಾಗಲಿಲ್ಲ. ಸುಂದರವಾದ ತರುಣಿಯರನ್ನು ಕಳುಹಿಸಿದರು, ಆದರೂ ಅವರು ವಿಚಲಿತರಾಗಲಿಲ್ಲ. ನಂತರ ಮಾಯೆಯಿಂದ ಅವರು ಈ ರಾಕ್ಷಸರ ಪತ್ನಿಯರನ್ನು ಮತ್ತು ಬಂಧು ಬಳಗದವರನ್ನೇ ಸೃಷ್ಟಿಸಿ, ಮತ್ತೆ ಮಾಯೆಯಿಂದ ಬೇರೆ ರಾಕ್ಷಸರನ್ನು ಸೃಷ್ಟಿಸಿ, ಆ ರಾಕ್ಷಸರು ಇವರ ಬಂಧು ಬಳಗದವರಿಗೆ ಇವರ ಎದುರಿಗೆ ಹಿಂಸೆ ಕೊಡಲು ಆರಂಭ ಮಾಡಿದರು. ಇವರು ರಕ್ಷಿಸಿ ರಕ್ಷಿಸಿ ಎಂದು ಕೂಗಿಕೊಂಡರು. ಆ ಸುಂದ ಉಪಸುಂದರು ಸ್ವಲ್ಪವೂ ವಿಚಲಿತರಾಗಲಿಲ್ಲ. ಕಡೆಗೆ ಬ್ರಹ್ಮದೇವ ಅನ್ಯ ಮಾರ್ಗವಿಲ್ಲದೆ ತಾನೇ ಪ್ರತ್ಯಕ್ಷನಾದ. ಆ ಇಬ್ಬರು ರಾಕ್ಷಸರಿಗೂ ಬಹಳ ಸಂತೋಷವಾಯಿತು. ಬ್ರಹ್ಮದೇವ ಹೇಳಿದ, ನೀವು ಏನಾದರೂ ವರವನ್ನು ಕೇಳಿಕೊಳ್ಳಿ ಎಂದ. ಆಗ ಈ ಸುಂದ ಉಪಸುಂದರು ಹೇಳಿದರು, ದೇವ, ನಾವು ಮಹಾಪರಾಕ್ರಮಿಗಳಾಗಬೇಕು, ನಾವು ಮಾಯಾವಿದ್ಯೆಯಲ್ಲಿ ನಿಸ್ಸೀಮರಾಗಬೇಕು, ನಾವು ಈ ಮನಸ್ಸಿಗೆ ಬಂದಂತೆ ರೂಪವನ್ನು ಧರಿಸುವವರಂತರಾಗಬೇಕು, ಅಂದರೆ ಕಾಮರೂಪಿಗಳಾಗಬೇಕು. ನಮಗೆ ಎಲ್ಲ ರೀತಿಯ ಶಸ್ತ್ರಾಸ್ತ್ರಗಳ ಜ್ಞಾನವೂ ನಮಗೆ ಒಲಿಯಬೇಕು, ಜೊತೆಗೆ ನಾವು ಅಮರರಾಗಬೇಕು ಎಂದರು. ಬ್ರಹ್ಮದೇವ ಹೇಳಿದ, ನಿಮಗೆ ಎಲ್ಲವನ್ನು ಅನುಗ್ರಹಿಸುತ್ತೇನೆ, ಆದರೆ ಈ ಅಮರತ್ವವೊಂದನ್ನು ಬಿಟ್ಟು, ಏಕೆಂದರೆ ನೀವು ತ್ರಿಲೋಕವನ್ನು ಜಯಿಸುವುದಕ್ಕೋಸ್ಕರ ತಪಸ್ಸು ಮಾಡಿದ್ದೀರಿ, ಹಾಗಾಗಿ ನಾನು ಈ ಅಮರತ್ವವನ್ನು ದಯಪಾಲಿಸುವುದಿಲ್ಲ. ಅದರ ಬದಲು ನಿಮಗೆ ಮರಣ ಹೇಗೆ ಬೇಕೆಂದು ಕೇಳಿ ಅದನ್ನು ನಾನು ಅನುಗ್ರಹಿಸುತ್ತೇನೆ ಎಂದ. ಆಗ ಅವರಿಬ್ಬರೂ ಸಹೋದರರು ಯೋಚನೆ ಮಾಡಿ ಹೇಳಿದರು, ಬ್ರಹ್ಮದೇವ, ನಮಗೆ ಮರಣ ಬಂದರೆ ಒಬ್ಬರಿಂದ ಇನ್ನೊಬ್ಬರಿಗೆ ಬರಲಿ ಎಂದರು. ಏಕೆಂದರೆ ಅವರಿಗೆ ಬಲವಾದ ನಂಬಿಕೆ ಇತ್ತು, ನಾವು ಎಷ್ಟು ಅನ್ಯೋನ್ಯವಾಗಿದ್ದೇವೆಂದರೆ ನಮಗೆ ಒಬ್ಬರಿಂದ ಇನ್ನೊಬ್ಬರಿಗೆ ಮರಣ ಬರುವುದಕ್ಕೆ ಸಾಧ್ಯವೇ ಇಲ್ಲ ಎಂದು. ಬ್ರಹ್ಮದೇವ ಅದನ್ನು ಇವರಿಗೆ ಅನುಗ್ರಹಿಸಿದ, ಹೇಳಿದ, ನಿಮಗೆ ಹಾಗೆ ಆಗಲಿ, ನಿಮಗೆ ಒಬ್ಬರಿಂದ ಇನ್ನೊಬ್ಬರಿಗೆ ಮರಣ ಬರುತ್ತದೆ ಎಂದ. ನಂತರ ಇವರಿಬ್ಬರೂ ಅರಮನೆಗೆ ಮರಳಿದರು. ತಮ್ಮ ಜಟ ವಲ್ಕಲಗಳನ್ನು ತ್ಯಜಿಸಿದರು. ಶುಚಿರ್ಭೂತರಾಗಿ ಕಿರೀಟ ರಾಜವಸ್ತ್ರಗಳನ್ನು ಧರಿಸಿಕೊಂಡರು. ಒಂದು ವರ್ಷ ಅವರಿಗೆ ಈ ವರದ ಸಂಭ್ರಮವೇ ಆಯಿತು. ಉತ್ಸವಗಳನ್ನು ಮಾಡಿದರು, ಅಮೋದ ಪ್ರಮೋದಗಳಲ್ಲಿ ಇದ್ದರು. ಒಂದು ವರ್ಷದ ನಂತರ ಅವರು ಈ ತಮ್ಮ ಸೇನೆಯನ್ನು ತೆಗೆದುಕೊಂಡು ದೇವಲೋಕಕ್ಕೆ ದಾಳಿ ಇಟ್ಟರು. ದೇವತೆಗಳಿಗೆ ಮೊದಲೇ ಇವರು ಅಜೇಯರು, ವರಬಲದಿಂದ ಎನ್ನುವ ಅರಿವಿತ್ತು. ಹಾಗಾಗಿ ಇಂದ್ರನಾದಿಯಾಗಿ ಎಲ್ಲ ದೇವತೆಗಳು ಪಲಾಯನಗೈದು ಬ್ರಹ್ಮಲೋಕಕ್ಕೆ ಓಡಿ ಹೋದರು.
ದೇವಲೋಕ ಇವರಿಗೆ ಸುಲಭವಾಗಿ ಕೈವಶವಾಯಿತು. ನಂತರ ಅವರು ನಾಗಲೋಕಕ್ಕೆ ದಾಳಿ ಇಟ್ಟರು. ಅಲ್ಲಿ ಪ್ರತಿಭಟಿಸಿದವರನ್ನು ಕೊಂದು ಅದನ್ನೂ ಸಹ ವಶಪಡಿಸಿಕೊಂಡರು. ಭೂಮಿಯ ಉಳಿದ ಭಾಗಗಳನ್ನೆಲ್ಲ ವಶಪಡಿಸಿಕೊಳ್ಳುತ್ತಾ ಬಂದರು. ಅಲ್ಲಿ ಈ ಮಹರ್ಷಿಗಳ ಆಶ್ರಮಗಳನ್ನು ರಕ್ತ ಮಾಂಸಗಳಿಂದ ಅಪವಿತ್ರಗೊಳಿಸಿದರು. ಬಹಳಷ್ಟು ಮುನಿಗಳನ್ನು ಅವರು ಕೊಂದು ಹಾಕಿದರು. ಕೆಲವು ಮಹರ್ಷಿಗಳು ತಮ್ಮ ತಪೋಬಲದಿಂದ ಅದೃಶ್ಯರಾಗಿ ಹೋದರು. ಇವರು ಕಾಮರೂಪಿಗಳಾಗಿದ್ದರಿಂದ ಈ ಪ್ರಾಣಿಗಳ ರೂಪದಲ್ಲಿ, ಅಂದರೆ ಜಿಂಕೆ, ಹುಲಿ, ಸಿಂಹ, ಆನೆ ಇವುಗಳ ರೂಪದಲ್ಲಿ ಅವರನ್ನು ಬೇಟೆಯಾಡತೊಡಗಿದರು. ಇಡೀ ಭೂಮಿ ಶವ ಅಸ್ಥಿಪಂಜರಗಳಿಂದ ತುಂಬಿ ಹೋಯಿತು. ಯಾವುದೇ ಶುಭ ಕಾರ್ಯಗಳು ನಡೆಯುತ್ತಿರಲಿಲ್ಲ. ಹೀಗಾಗಿ ಅಷ್ಟ ದಿಕ್ಪಾಲಕರಿಗೂ ಏನೂ ತೋಚದಂತಾಯಿತು. ಅವರು ದೇವತೆಗಳು ಎಲ್ಲರೂ ಮತ್ತೆ ಬ್ರಹ್ಮದೇವನ ಬಳಿಗೆ ಬಂದು ಮೊರೆ ಇಟ್ಟರು, ದಯವಿಟ್ಟು ಕಾಪಾಡು, ಜಗತ್ತಿನ ಸ್ಥಿತಿ ಈ ರೀತಿ ಆಗಿದೆ ಎಂದು. ಬ್ರಹ್ಮದೇವ ಒಂದು ನಿಮಿಷ ಯೋಚನೆ ಮಾಡಿ ನಂತರ ಈ ದೇವಶಿಲ್ಪಿ ವಿಶ್ವಕರ್ಮನನ್ನು ಕರೆಸಿದ. ವಿಶ್ವಕರ್ಮನಿಗೆ ಬ್ರಹ್ಮದೇವ ಆದೇಶವಿತ್ತ, ವಿಶ್ವಕರ್ಮ, ನೀನು ಸರ್ವರ ಮನಸ್ಸನ್ನು ಸಂತೋಷಪಡಿಸಬಲ್ಲ, ಸರ್ವರ ಮನಸ್ಸನ್ನು ಆಕರ್ಷಿಸಬಲ್ಲಂತ ಒಂದು ಸ್ತ್ರೀರತ್ನವನ್ನು ನಿರ್ಮಿಸು, ಅಂತಹ ರೂಪು ಲಾವಣ್ಯಗಳು ಅವಳಿಗಿರಬೇಕು ಎಂದ. ದೇವಶಿಲ್ಪಿ ಈ ವಿಶ್ವಕರ್ಮ ಜಗತ್ತಿನಲ್ಲಿ ಅತಿ ಸುಂದರವಾದ ವಸ್ತುಗಳನ್ನು ಸ್ಮರಿಸಿದ. ಅದು ಸ್ಥಾವರಗಳಿರಬಹುದು, ಜಂಗಮಕ್ಕೆ ಸಂಬಂಧಿಸಿದ್ದ ವಸ್ತುಗಳಿರಬಹುದು, ಈ ನವರತ್ನಗಳಿರಬಹುದು. ಇವುಗಳನ್ನು ಸ್ಮರಿಸಿದ ಅವು ಎದುರಿಗೆ ನಿಂತವು. ಅವುಗಳಿಂದ ಒಂದೊಂದು ತಿಲದಷ್ಟು ಮಾತ್ರ, ಅಂದರೆ ಒಂದು ಎಳ್ಳಿನ ಗಾತ್ರದಷ್ಟು ಮಾತ್ರ ತೆಗೆದುಕೊಂಡು ಎಲ್ಲವುದರಗಳಿಂದ ಒಬ್ಬಳು ಸೌಂದರ್ಯವತಿ ತರುಣಿಯನ್ನು ಸೃಷ್ಟಿಸಿದ. ಬ್ರಹ್ಮ ತನ್ನ ಸಂಕಲ್ಪದಂತೆ ಅವಳಿಗೆ ಜೀವವಿತ್ತ. ಅವಳಿಗೆ ತಿಲೋತ್ತಮೆ ಎಂದು ಹೆಸರಿಟ್ಟ. ತಿಲೋತ್ತಮೆ ನಂತರ ಬ್ರಹ್ಮನಿಗೆ ತಲೆಬಾಗಿ ಕೈ ಮುಗಿದು ಕೇಳಿದಳು, ದೇವ, ಏನು ಅಪ್ಪಣೆ ಎಂದಳು. ಆಗ ಬ್ರಹ್ಮದೇವ ಹೇಳಿದ, ತಿಲೋತ್ತಮೆ, ನೀನು ಈ ಸುಂದ ಉಪಸಂದರ ಬಳಿಗೆ ಹೋಗು, ಅಲ್ಲಿ ಅವರನ್ನು ಆಕರ್ಷಿಸು, ನಿನ್ನಿಂದ ಅವರಿಬ್ಬರಲ್ಲಿ ಪರಸ್ಪರ ದ್ವೇಷ ಉಂಟಾಗುವ ಕಾರ್ಯವಾಗಬೇಕು, ಆಗ ನಾನು ಯೋಚಿಸಿದ್ದು ನಡೆಯುತ್ತದೆ ಎಂದು ಹೇಳಿದ. ಅಲ್ಲಿ ಇಡೀ ದೇವಗಣವೇ ನೆರೆದಿತ್ತು. ತಿಲೋತ್ತಮೆ ಭಕ್ತಿಯಿಂದ ಬ್ರಹ್ಮದೇವನಿಗೆ ನಮಸ್ಕರಿಸಿ ಆ ದೇವಗಣಕ್ಕೆ ಒಂದು ಪ್ರದಕ್ಷಿಣೆಯನ್ನು ಕೈ ಮುಗಿದುಕೊಂಡು ಬಂದಳು. ಆಗ ಅವಳು ಎಷ್ಟು ಸೌಂದರ್ಯವತಿಯಾಗಿದ್ದಳೆಂದರೆ ಅಲ್ಲಿ ಕುಳಿತಿದ್ದ ಋಷಿ ಮುನಿಗಳು, ಬೇರೆ ದೇವತೆಗಳು ಎಲ್ಲರೂ ಅವಳನ್ನು ತಿರುಗಿ ನೋಡುವಷ್ಟರ ಮಟ್ಟಿಗೆ ಅವಳು ಆಕರ್ಷಿತಳಾಗಿದ್ದಳು. ಶಿವ ಆಗ ಅವಳು ಪ್ರದಕ್ಷಿಣೆ ಬಂದಂತೆ ಅವನಲ್ಲಿ ನಾಲ್ಕು ಮುಖಗಳು ಹುಟ್ಟಿಕೊಂಡು ಅವಳತ್ತ ನೋಡಿ ಶಿವನು ಚತುರ್ಮುಖನಾದ. ಇಂದ್ರನಿಗೆ ಮೈಯೆಲ್ಲ ಕಣ್ಣಾಗಿ ಇಂದ್ರ ಸಹಸ್ರಾಕ್ಷ ಎನಿಸಿಕೊಂಡ. ನಂತರ ತಿಲೋತ್ತಮೆ ಈ ಸುಂದೋಪಸುಂದರ ಬಳಿ ಸಾರಿದಳು. ಅಲ್ಲಿ ಆಗ ಈ ಸುಂದ ಉಪಸುಂದರು ಅವರಿಗೆ ವೈರಿಗಳು ಇರಲಿಲ್ಲ, ಅಮೋದ ಪ್ರಮೋದಗಳಲ್ಲಿ ನಿರತರಾಗಿದ್ದರು. ಅವರು ಈ ವಿಂಧ್ಯ ಪರ್ವತದ ಸಮತಟ್ಟಾದ ನೆಲದಲ್ಲಿ ಸುರಾಪಾನ, ಮದಿರೆ, ಅಲ್ಲಿ ಮುಂದೆ ನರ್ತಕಿಯರು ನರ್ತಿಸುತ್ತಿದ್ದರು. ಈ ವಾದ್ಯ ಸಂಗೀತಗಳು ಮೊರೆಯುತ್ತಿತ್ತು. ಇದರ ನಡುವೆ ಅವರು ಅಮೋದ ಪ್ರಮೋದಗಳಲ್ಲಿ ಈ ಮದಿರೆಯ ಪ್ರಭಾವದಲ್ಲಿ ಇದ್ದರು. ಆ ವೇಳೆಯಲ್ಲಿ ತಿಲೋತ್ತಮೆ ಒಂದು ತೆಳುವಾದ ಬಟ್ಟೆಯನ್ನು ಉಟ್ಟು ಹೂ ಕೀಳುವವಳಂತೆ ನಟಿಸುತ್ತಾ ಅವರ ಬಳಿ ಸಾರಿದಳು. ಈ ತಿಲೋತ್ತಮೆಯನ್ನು ನೋಡಿದ ಕೂಡಲೇ ಆ ಇಬ್ಬರು ರಾಕ್ಷಸರು ಎಷ್ಟರ ಮಟ್ಟಿಗೆ ಆಕರ್ಷಿತರಾದರೆ ಧಾವಿಸಿ ಬಂದು ಇಬ್ಬರೂ ಒಂದೊಂದು ಕೈಯನ್ನು ಹಿಡಿದುಕೊಂಡರು. ತಿಲೋತ್ತಮೆ ಪ್ರೇಮಯುಕ್ತವಾಗಿ ಅವರಿಬ್ಬರ ಕಡೆಗೂ ಓರೆ ನೋಟ ಬೀರಿದರು. ಅವರು ಉನ್ಮತ್ತರಾಗಿ ಹೋದರು, ವಿವೇಕ ಶೂನ್ಯರಾದರು. ಭ್ರಾತೃಪ್ರೇಮ, ಅನ್ಯೋನ್ಯತೆ ಎಲ್ಲವೂ ನಶಿಸಿ ಹೋಯಿತು. ಒಬ್ಬರಿಗೊಬ್ಬರು ಕೋಪದಿಂದ ಕೆಕ್ಕರಿಸಿ ನೋಡಿದರು. ಅವರು ಹೇಳಿದರು, ನೀನು ಅವಳ ಕೈಯನ್ನು ಬಿಡು, ಇವಳು ನನ್ನವಳು ಎಂದು ಘೋಷಿಸಿದರು. ನಂತರ ಈ ತಿಲೋತ್ತಮೆಗಾಗಿ ಅವರಿಬ್ಬರ ನಡುವೆ ಹೋರಾಟ ಶುರುವಾಯಿತು. ಗದೆಗಳಲ್ಲಿ ಹೊಡೆದಾಡಿಕೊಂಡರು. ಕಡೆಗೆ ಇಬ್ಬರು ಒಬ್ಬರಿಗೊಬ್ಬರ ತಲೆಗೆ ತಮ್ಮ ತಮ್ಮ ಗದೆಗಳಿಂದ ಅಪ್ಪಳಿಸಿದರು. ಅವರ ತಲೆ ಒಡೆದು ರಕ್ತಸ್ರಾವವಾಗಿ ಆ ಕ್ಷಣದಲ್ಲಿಯೇ ಮರಣವನ್ನು ಅಪ್ಪಿದರು.
ಹೀಗೆ ಈ ಸುಂದ ಉಪಸುಂದರ ಕೊನೆಯಾಯಿತು. ಇಂದ್ರನಿಗೆ ಮತ್ತು ದೇವತೆಗಳಿಗೆ ದೇವಲೋಕ ದೊರೆಯಿತು. ಈ ಸಂಗತಿಯನ್ನು ನಾರದರು ಪಾಂಡವರಿಗೆ ಹೇಳಿದರು. ನಂತರ ಯುಧಿಷ್ಠಿರನನ್ನು ಉದ್ದೇಶಿಸಿ ಹೇಳಿದರು, ನೀವು ಈ ದ್ರೌಪದಿಯಿಂದ ನಿಮ್ಮಲ್ಲಿ ಮನಸ್ತಾಪ ಬರಬಾರದು ಎನ್ನುವುದೇ ನನ್ನ ಅಭಿಲಾಷೆ. ಹಾಗಾಗಿ ನೀವು ಯಾವುದಾದರೂ ಒಂದು ನಿಯಮವನ್ನು ಮಾಡಿಕೊಳ್ಳಿ ಎಂದು ಹೇಳಿ ಸಲಹೆಯನ್ನಿತ್ತು ನಿರ್ಗಮಿಸಿದರು. ನಂತರ ಈ ಪಾಂಡವರು ಒಂದು ತೀರ್ಮಾನಕ್ಕೆ ಬಂದರು. ಒಂದೊಂದು ವರ್ಷ ಒಬ್ಬರ ಜೊತೆಗೆ ದ್ರೌಪದಿ ಇರುವುದು. ಆ ವರ್ಷ ಅವರೊಂದಿಗಿದ್ದಾಗ ಅವರು ಅವರ ಗೃಹದಲ್ಲಿ ದ್ರೌಪದಿಯೊಂದಿಗೆ ಏಕಾಂತದಲ್ಲಿದ್ದಾಗ ಇನ್ನೊಬ್ಬರು ಪ್ರವೇಶ ಮಾಡಬಾರದು. ಅಕಸ್ಮಾತ್ತಾಗಿ ಪ್ರವೇಶಿಸಿದರೆ ಅವರು 12 ವರ್ಷ ತೀರ್ಥಯಾತ್ರೆಗೆ ಹೋಗುವುದು ಎಂದು ನಿಯಮವನ್ನು ತೀರ್ಮಾನ ಮಾಡಿಕೊಂಡರು. ಅದೇ ರೀತಿ ಅವರ ನಿಯಮದಂತೆ ಮುಂದೆ ಸಾಗುತ್ತಿತ್ತು. ಈ ನಿಯಮ ಏತಕ್ಕಾಗಿ ಮತ್ತು ಯಾರಿಂದ ಮುರಿಯಿತು ಎನ್ನುವುದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.